ಇದು ಕುದುರೆ ಹಣೆ ಮೇಲೆ ಇರುವುದರಿಂದ ನನ್ನಂತರ ಓದು ಸರಿಯಲ್ಲ. ನೀ ನಮ್ಮಲ್ಲಿ ಸಣ್ಣವ, ನೀನೇ ನೀನೇ ಓದು.
ನಾವು ಓದುವುದಿಲ್ಲ.
ಹಾ.
ನಿನ್ನ ಹಾರಿಕೆ ಉತ್ತರವೂ ಬೇಡ, ಉತ್ತರವೂ ಬೇಡ.
ಹಾ. ಹಾ.
ನಿನಗೆ ಓದ್ಲಿಕ್ಕೆ ಬರುವುದಿಲ್ಲ ಅಂತ ಒಪ್ಕೋ. ಏನು ನಮ್ಮಲ್ಲಿ ಬಹಳ ಹಾರಿಸುವುದಲ್ಲ.
ನಂಗೆ ಬರುದಿಲ್ಲ, ನಿಂಗೆ ಬರ್ತದ?
ನನಗೆ ಬರ್ತದ?
ಓದು.
ನೀವು ಓದ?
ನಂಗೆ ನಾನು ಓದುದಿಲ್ಲ ಮರ.
ಎಂತದ?
ಈ ಯಾವ ಅಕ್ಷರದಲ್ಲಿ ಉಂಟು ಹೇಳು.
ಇದು ಯಾವ ಅಕ್ಷರ? ಗುರುಗಳು ನಮ್ಗೆ ಯಾವ್ದನ್ನು ಹೇಳಿಕೊಡುವುದು?
ನಮ್ಮ ಸಂಸ್ಕೃತ ಹೇಳ್ಕೊಟ್ಟಿದ್ದಾರೆ, ಎಲ್ಲ ಹೇಳ್ಕೊಟ್ಟಿದ್ದಾರೆ.
ಹಾ, ಇದು ಸಂಸ್ಕೃತದಲ್ಲೇ ಇದೆ, ಲೇಖನ ಬರೆದದ್ದಾಗೆ.
ಹಾ, ಆಗ ನಾವು ಓದುದಿಲ್ಲ ಅದನ್ನ. ನಾ ಕನ್ನಡ ಮಾತ್ರ ಓದೋದು.
ಹೌದಾ? ನಾವೆಲ್ಲ ಭಾಷೆ ತಿಳಿದಿದ್ದೇವೆ.
ಹಾ, ಓದು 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 ಓದು.
ಇದ್ರಲ್ಲಿ ಓದ್ಬೇಕಲ್ಲ ಮಾರಾಯ.
ತರಣಿ ವಂಶಜ ರಾಮ ಧರಣಿಯೋಳಿ ಸೀಮಾ. ಧರಣಿ ವಂಶಜ ರಾಮ ಧರಣಿಯೋಳಿ ಸೀಮಾ. ತುರಗ ಮೇಧವ ಮಾರ್ಪನೋ, ತುರಗ ಮೇಧವ ಮಾರ್ಪನೋ.
ಪರಮ ವಿಕ್ರಮಿಗಳು ಹರಿಯನ್ನು ಬಂಧಿಸಿ ಪುರವನ್ನು ಕೊಡಬಹುದು. ರಣಗಂಜಿ ನಡೆವರು ಕನಕಾದಿಗಳ ಕೊಟ್ಟು ಮಣಿಯದು ಕಾಲದೊಳು.